ಸೊ ಇವ್ರು ಏನಂದ್ರೆ ಇದೊಂದು ಮೆಸೇಜ್ ಅಂತ ಅನ್ಕೋಬಹುದು ಯೂತ್ಸ್ಗೆ.
ಹಾ, ಅಲ್ಲಿ ತಿಳ್ಕೊಳ್ಳಿ.
ಇವ್ರಿಗೊಂದು ಇಪ್ಪತ್ತೈದು ವರ್ಷ ಇರ್ಬೋದು ಇವಾಗ ಮೇ ಬಿ.
ಹಾ,
ಇವ್ನ್ ಒಳ್ಳೆ ವರ್ಕರ್, ಇವರು ಆಟೋ ವರ್ಕರ್, ಒಳ್ಳೆ ಹೆಸರಿದೆ ಹೊರಗಡೆ ಎಲ್ಲ, ಒಳ್ಳೆ ಆಟೋ ಡ್ರೈವರ್ಗಳೆಲ್ಲ ಇವ್ರನ್ನ ಕೇಳ್ಕೊಂಡು ಫೋನ್ ಮಾಡಿದ್ರು, ಅದ್ರ ಮೇಲೆ ಹೇಳ್ತಾ ಇದ್ದೀನಿ.
ಓಕೆ. ಹಾ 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 ಓಕೆ.
ಇಪ್ಪತ್ತೈದು ವರ್ಷ ಈತನ ಜೀವನ ಹಿಂಗೆ ಹಿಂಗೆ ಯಾಕಾಗಿದೆ ಅಂದ್ರೆ ಅವನ ಕುಡ್ತದ ಚಟದಿಂದ ಹಿಂಗಾಗಿರೋದು ಇದು.
ಹ್ಮ್ ಓಕೆ.
ಇದು ಯಾವುದೇ ದೇವ್ರು ಕೊಟ್ಟಿರೋ ಶಿಕ್ಷೆ ಅಲ್ಲ, ಇನ್ನೊಂದಲ್ಲ, ನಾವುಗಳು ಮಾಡ್ಕೊಂಡಿರೋ ಶಿಕ್ಷೆ ಇದು.
ಹ್ಮ್ ನಾವು ಮಾಡ್ಕೊಳ್ಳುವಂತಹ ಒಂದು ದುಶ್ಚಟಗಳಿಗೆ ನೋಡಿ ಜೀವನಗಳನ್ನೇ ಬಲಿ ಕೊಡ್ತೀವಿ. ಸೊ ಹಾಗಾಗಿ ಇರೋದೊಂದು ಜೀವನ, ಆ ಜೀವನನ ಚೆನ್ನಾಗಿ ಕಳೆಯೋಣ. ಯಾವುದೇ ರೀತಿಯಾದಂತಹ ದುಶ್ಚಟಗಳಿಗೆ ಬಲಿಯಾಗದೆ ಇರುವಂತಹ ಜೀವನ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಕಳಿಬೇಕು.
ಮನುಷ್ಯರಾಗಿ ಮತ್ತೆ ಹುಡ್ತೀವೋ ಇಲ್ವೋ ಗೊತ್ತಿಲ್ಲ ಮೇಡಮ್.
ಹೌದು.
ಈಗ ಇಪ್ಪತ್ತೈದು ವರ್ಷ ಲೈಫಲ್ಲಿ ಏನು ನೋಡೇ ಇಲ್ಲ, ಇನ್ನು ಇವಾಗ ಇನ್ನೂ ಮೊಳಕೆ ಹೊಡಿಬೇಕಾದಂಥ ಗಿಡ ಇದು.
ಹ್ಮ್ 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 ಎಷ್ಟು ವಯಸ್ಸೀಗ?
ಸೊ ಇಪ್ಪತ್ತೈದು ವರ್ಷ ಅಷ್ಟೇ, ಇಪ್ಪತ್ತೈದು ಮೂವತ್ತು ವರ್ಷ ಒಳಗಡೆ ಇವ್ರಿಗೆ ಇನ್ನು ಜೀವನ ಅಂದ್ರೇನೆ ಗೊತ್ತಿಲ್ಲ.
ಇಪ್ಪತ್ತೈದು ವರ್ಷ. ಹ್ಮ್ ಓಕೆ. ಹಾ ಹಾ
ಈಗ ಇನ್ನು ಏನೋ ಲೈಫಲ್ಲಿ ಏನೋ ಮಾಡಬೇಕು, ಇನ್ನು ಮದುವೆ ಲೈಫ್ ಅವ್ರದ್ದು ಇವಾಗ ಸ್ಟಾರ್ಟ್ ಆಗ್ತಿರತ್ತೆ. ಅಂತ ಏಜಲ್ಲಿ ನಡೆಯೋಕ್ಕಾಗಲ್ಲ, ಇಬ್ರು ಎತ್ಕೊಂಡೋಗಿ ಕರ್ಕೊಂಬರ್ಬೇಕು ಅನ್ನೋ ಥರ ಆಗ್ಬಿಟ್ರೆ ಅದಕ್ಕೆ ಮುಖ್ಯವಾಗಿ ಏನಂದ್ರೆ ಅವ್ರ ಚಟ ಅಷ್ಟೇ.
ಹ್ಮ್
ಎಷ್ಟೋ ಯುವಕರು ಇದ್ರ ಚಟಕ್ಕೆ ಬಲಿ ಆಗ್ತಿದ್ದಾರೆ.
ಹ್ಮ್
ಇನ್ನೂ ಎಷ್ಟೋ ಯುವಕರು ಆನ್ಲೈನ್ ಆ್ಯಪು, ಬಟ್ ಇದು ಬೆಟ್ಟಿಂಗು, ಆ ಕ್ರಿಕೆಟ್ ಬೆಟ್ಟಿಂಗು, ಸಾಕಷ್ಟು ದುರ್ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನಗಳನ್ನ ಕಳ್ಕೊತಾ ಇದಾರೆ.
ಹೌದೌದೌದು, ಬೆಟ್ಟಿಂಗು. ಹೌದೌದು.
ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ತಾ ಇದಾರೆ.
ಹ್ಮ್
ನಿಜವಾಗ್ ನನ್ನ ಗೊತ್ತಿರೋ ಒಬ್ಬ ಸ್ನೇಹಿತನೇ ಇಪ್ಪತ್ತೈದು ಲಕ್ಷ ಕಳೆದಿದ್ದಾನೆ ಬರೀ ಅದೇನೋ ಅದ್ರ ರಮ್ಮಿ ಆ್ಯಪ್ ಅಂತ, ಅದರಲ್ಲಿ ಜೀವನ ಸಂಪಾದನೆ ಹದಿನೈದು ಸಾವಿರ, ಇವ್ರದ್ದು ಲಕ್ಷ ಲಕ್ಷ ಟರ್ನ್ ಓವರ್ ಮೊಬೈಲ್ಗಳಲ್ಲೇ.
ಹ್ಮ್ ಓಕೆ. ರಮ್ಮಿ ರಮ್ಮಿ ರಮ್ಮಿ, ಹೌದು. ಹ್ಮ್ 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 ಹೌದು.
ಪ್ರತಿಯೊಬ್ರು ಮೊಬೈಲ್ ಯೂಸ್ ಮಾಡೋರ್ಗೆ ನಾನು ಹೇಳೋದಂದ್ರೆ ಯೂತ್ಸ್ ಅಂದ್ರೆ ಈಗ ಮಕ್ಳ ಕೈಗೆ ಮೊಬೈಲ್ ಕೊಡೋಂಥವ್ರಿಗೆ ಹೇಳೋದೇನಂದ್ರೆ ಮಕ್ಳು ಏನ್ ಮಾಡ್ತಿದ್ದಾರೆ, ಅದರಿಂದ ಏನ್ ನೋಡ್ತಿದ್ದಾರೆ, ಏನ್ ತಿಳ್ಕೊತಿದ್ದಾರೆ ಅನ್ನೋದ್ರ ಬಗ್ಗೆ ಮನೇಲಿ ಗಮನ ಇರ್ಲಿ.
ಹ್ಮ್ ಹ್ಮ್ ನೋಡ್ತಿದ್ದಾರೆ.
ಇಲ್ಲ ಅಂದ್ರೆ ಕೊನೆಗೆ ದುರ್ಚಟಗಳಿಗೆ ಬಲಿಯಾಗಿ ಬೇಡದಿರೋ ತಪ್ಪುಗಳನ್ನ ಮಾಡಿ ಸಮಾಜಕ್ಕೆ ಕಂಟಕರಾಗ್ತಾರೆ. ಜೊತೆಗೆ ಇವಾಗ ನೋಡಿ ದುರ್ಚಟಗಳನ್ನ ಕಲ್ತು ಇಪ್ಪತ್ತೈದನೇ ವರ್ಷಕ್ಕೆ ashrama ಸೇರೋಂಥ ಪರಿಸ್ಥಿತಿ ಇದು.
ಹ್ಮ್ ಅಂದ್ರೆ ಈಗ ಇವ್ರಿಗೆ ಯಾರಾದ್ರೂ ಇದಾರಾ ಸರ್?
ನಾವ್ ಬಿಟ್ಟಿದ್ರೆ ಯಾರು ಇಲ್ಲ, ಯಾರು ಇಲ್ಲ, ಬಿಟ್ಟಿದ್ರೆ ಅಲ್ಲೇ ಡೆತ್ ಆಗಿರೋರು.
ಯಾರು ಇಲ್ಲ, ಯಾರು ಇಲ್ಲ. ಹಾ ಹಾ ಹ್ಮ್ ಹ್ಮ್
ಈಗ ಕರ್ಕೊಂಬಂದಿಗ್ ಬದುಕಿದ್ದಾರೆ. ಇನ್ನು ಮೇಲೂ ಏನಾದ್ರೂ ಒಳ್ಳೆ ರೀತಿಯಲ್ಲಿ ಬದುಕಿ ನಾಳೆ ಚೆನ್ನಾಗಿ ಬದಲಾಗಿ ಸಮಾಜಕ್ಕೆ ಮಾದರಿಯಾಗಿ ಬದುಕಿದ್ರೆ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಮತ್ತೆ ಹೋಗಿ ನಾನು ಅದೇ ಕೆಲಸ ಮಾಡ್ತೀನಿ ಕುಡಿತೀನಿ ಅಂದ್ರೆ ದೇವ್ರು ದೇವ್ರು ಒಂದ್ಸತಿ ಆಪ್ಷನ್ ಕೊಡ್ತಾರೆ.
ಮಾಡ್ತೀನಿ ಅಂದ್ರೆ ಏನು ಮಾಡಕ್ಕಾಗಲ್ಲ. ಇಷ್ಟು ದಿನ ನೋಡ್ಕೊಂಡಿದ್ದು ವೇಸ್ಟ್ ಆಗ್ಬಿಡುತ್ತೆ. ಹ್ಮ್ ಅವಕಾಶ ಕೊಟ್ಟೆ ಕೊಡ್ತಾರೆ.
ಪ್ರತಿಯೊಬ್ಬರಿಗೂ ದೇವ್ರು ಒಂದ್ಸತಿ ಆಪ್ಷನ್ ಕೊಡ್ತಾರೆ. ಆ ಅವಕಾಶನ ದುರುಪಯೋಗ ಪಡಿಸ್ಕೊಂಡ್ರೆ ದೇವ್ರು ಕೈ ಬಿಟ್ಬಿಡ್ತಾರೆ ಅಷ್ಟೇ ನಾನು ಹೇಳೋದು. ಅಲ್ಲೇನ್ರಿ? ಮತ್ತೆ ಹೋಗಿ ಏನ್ ಮಾಡ್ತೀರಾ?
ಎಲ್ಲ ಕೆಲಸ ಮಾಡ್ಕೊಂಡಿರ್ತೀನಿ
ಮತ್ತೆ ಕಳ್ಸಲ್ವಲ್ಲ? ಹ್ಮ್,
ನಾನು.
ಸೊ ಇಲ್ಲೇ ಇರ್ತೀರಾ, ಹೊರಗಡೆ ಹೋಗ್ಬೇಕಾ ನೀವು?
ಕೆಲಸ ಕೆಲಸ ಮಾಡಲೇಬೇಕು.
ಇಲ್ಲೇ ಕೆಲಸ ಮಾಡಿಸ್ತೀನಿ ಬಿಡಿ, ಇಲ್ಲೇ ಒಂದ್ ಗ್ಯಾರೇಜ್ ಹಾಕೊಡ್ತೀನಿ ಆಶ್ರಮದ ಒಳಗಡೆ, ಅದು ಒಂದ್ ಹೆಸರಾಗ್ಲಿ.
ಹಾಂ,
ಅಲ್ಲ, ಈಗ ನೀವು ಇವ್ರು ಚೆನ್ನಾಗಿ ನೋಡ್ಕೊಳ್ತಿದಾರಲ್ಲ, ಈಗ ತಯಾರಿ ಆಗಿದ್ದೀರಾ, ಈಗ ಇಲ್ಲೇ ಇರಕ್ ಇಷ್ಟ ಪಡ್ತೀರಾ, ಹೊರಗಡೆ ಹೋಗ್ಬೇಕಾ?
ಹೊರ್ಗಡೆ ಈಚೆಡೆ ಹೋಗೋಂಥದ್ದೇನಿಲ್ಲ,
ಹ್ಮ್,
ಹ್ಮ್ ಮತ್ತೆ ಹೋಗಿ ಸ್ಟಾರ್ಟ್ ಮಾಡ್ಕೊಳ್ತೀರಾ?
ಹೋಗ್ಬೇಕಾದ್ರೆ ಅಲ್ಲೆಲ್ಲ ಪ್ರಿಪೇರ್ ಮಾಡ್ಕೊಂಡು. ಹಾಂ, ಗ್ಯಾರೇಜು.
ಗ್ಯಾರೇಜು ಎಣ್ಣೆ
ಗ್ಯಾರೇಜ್ ಅಲ್ಲ, ಮತ್ತೆ
ಹಾಂ, ಇಲ್ಲ ಇಲ್ಲ
ಏಯ್ ಕಾಳ ಕೂತ್ಕೊಳ
ಸ್ಟಾರ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ.
ಇಲ್ಲ.
ಡವರಾಜ ಅವನು.
ಸೊ ನೋಡಿ, ಈಗ ನೋಡ್ತಾ ಈ ಕಡೆ ಬನ್ನಿ ಪುಟ್ಟ. ಸೊ ನೋಡ್ತಾ ಇರೋರ್ಗೆಲ್ಲ ಹೇಳ್ಬೇಕು ನೀವು. ಈಗ ಸಾಕಷ್ಟು ಜನ
ಅಭಿಮಾನಿಗಳು ಬಿದ್ದಿದ್ದಾಗ ಯಾಕೆ ಬರ್ಲಿಲ್ಲ ಅಭಿಮಾನಿಗಳು?
ಈಗ ಸಾಕಷ್ಟು ಜನ ಕುಡಿತಾ ಮಾಡ್ತಾರೆ, ಕುಡಿತಾ ಇರ್ತಾರಲ್ಲ, ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಕುಡೀರಿ ಇನ್ನೊಂಚೂರು,
ಈ ಚಿಕ್ಕ ವಯಸ್ಸಲ್ಲಂತೂ ಮಾತ್ರ ಯಾವುದೇ ಕಾರಣಕ್ಕೂ ಕುಡಿಯೋಕೆ ಹೋಗ್ಬೇಡ್ರಿ.
ಇನ್ನೊಂಚೂರು ಚಿಕ್ಕ ವಯಸ್ಸಲ್ಲಿ ಕುಡಿಬೇಡಿ, ದೊಡ್ಡವಾದ್ಮೇಲೆ ಕುಡೀರಿ ಅಂತ.
ಬೇಕಾದ್ರೆ ಆ ವಯಸ್ಸಿಗೆ ತಕ್ಕನಾಗಿ ಕುಡೀರಿ.
ಇಂಥವ್ರಿಗೆ ಏನ್ ಮಾಡೋಣ ಹೇಳ್ರಿ?
ಮನುಷ್ಯನಿಗೆ ಹ್ಯಾಬಿ ಇರಬೇಕು, ಹ್ಯಾಬಿಟ್ ಇರಬಾರ್ದು.
ಹಾ ಹಾ
ಹ್ಮ್ ಡೈಲಾಗು
ನಮ್ಗೆ ಹ್ಯಾಬಿಟ್ ಐತೆ, ಅದಕ್ಕೆ ಹ್ಯಾಬಿನೇ ಮರ್ತ್ಬಿಟ್ಟಿದ್ದೀವಿ.
ಹಾ
ಹ್ಯಾಬಿ ಇರ್ಬೇಕು, ಹ್ಯಾಬಿಟ್ ಇರ್ಬಾರ್ದಾ?
ಹ್ಯಾಬಿಟ್ ಇರಬಾರ್ದು,
ಬಾ,
ಮನುಷ್ಯಂಗೆ ಹ್ಯಾಬಿ ಇರ್ಬೇಕಂತೆ, ಹ್ಯಾಬಿಟ್ ಇರಬಾರ್ದಂತೆ, ವಯಸ್ಸಿಗೆ ತಕ್ಕಂಗ್ ಕುಡಿಬೇಕು.
ಹ್ಯಾಬಿಟ್ ಇರಬಾರ್ದು.
ಸೊ ಹಂಗಲ್ಲ, ಯಾರು ಕುಡಿಬೇಡಿ ಅಂತ ಹೇಳಿ ನೋಡಿ ನನ್ಗೆ ಹಿಂಗ ಆಗಿದೆ, ನೀವು ಯಾರು ಈ ತರ ಆಗ್ಬಾರ್ದು ಅಂತ ಹೇಳ್ಬೇಕು.
ನೀನ್ ಹಿಂಗ್ ಹೇಳಿದ್ರೆ ನೀನು ಕಳ್ಸೋದೇ ಇಲ್ಲ ಬಿಡು ನಾನು.
ಹಾ
ಎಲ್ಲರ್ಕಿಂತ ನಮ್ಗಿಂತ ಬೇಜಾನ್ ಆಡಿಟ್ರ್ ಇರ್ತಾರಕ್ಕ, ನಮ್ಗಿಂತ ಬೇಜಾನ್ ಆಡಿಟ್ರ್ ಇರ್ತಾರೆ.
ಹಾ ಹ್ಮ್
ನಮ್ಗಿಂತ ಜಾಸ್ತಿ ಕುಡಿಯೋರಿದ್ದಾರೆ ಅಂತ
ನಾವಾಗ ನಾವಾಗ ನಾವು ಹೇಳಿದ್ರೆ ಯಾವುದೇ ಕಾರಣಕ್ಕೂ ಬಿಡೋವಂಥವ್ರು ಯಾರಿಲ್ಲ.
ಹಾ
ಬಿಡ ಅಂತಾರೆ ಯಾರು ಇಲ್ಲ, ಸತ್ಯ ಇದು.
ಇನ್ನೊಂದು ಪೆಗ್ ಜಾಸ್ತಿನೇ ಹಾಕೋತಾರೆ.
ಈಗ ನಿಮ್ಗೆ ಆಗಿರೋ ಪರಿಸ್ಥಿತಿನ ನೀವು ಹೇಳ್ಬೇಕು. ಹೇಳಿದ್ರೆ ಅವರೆಲ್ಲ ಇನ್ಸ್ಪಿರೇಷನ್ ಆಗಿ ತಗೊಳ್ತಾರೆ, ನಿಮ್ಮನ್ನ ತಗೊಂಡು ಬಿಡ್ತಾರೆ.
ಇನ್ಸ್ಪಿರೇಷನ್ನಾಗಿ ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ, ಸ್ಫೂರ್ತಿ ತಗೋತಾರೆ.
ಹ್ಮ್.
ಇನ್ನೊಂದು ಪೆಗ್ ಎಕ್ಸ್ಟ್ರಾ ಹಾಕೊಳ್ಳೋಣ ಅಂತ. ನಮಗೂ ನಾಳೆ ದಿವಸ ಟಿ ವಿಲಿ ಬರ್ತದೆ, ನೋಡ್ಕೋತಾರೆ ಅಪ್ಪ ಅಂತ.
ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಅವರು.
ಅಯ್ಯೋ, ಇಂಥವ್ರಿಗೆ ಏನ್ ಮಾಡೋಣ? ಫಿಕ್ಸ್ ಆಗ್ಬಿಟ್ಟಲ್ಲ, ಮತ್ತೋಗ್ ಶುರು ಮಾಡ್ಕತಾನೆ.
ಈಗ ಹೊರಗಡೆ ಕಳ್ಸಿದ್ರೆ ಸಾಕು, ಆಲ್ರೆಡಿ ಮತ್ತೆ ಸ್ಟಾರ್ಟ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ.
ಹೋದ ತಕ್ಷಣ ಎಷ್ಟು ಕುಡಿತೀಯ ಮಗ? ನಿಜ ಹೇಳು, ನಿಜ ಹೇಳು, ನಿಜ ಹೇಳು, ಸತ್ಯ ಹೇಳ್ಬೇಕು ಈಗ ನೀನು.
ಅಯ್ಯೋ
ಹೋಗ್ಲಿ, ಡೈಲಿ ಎಷ್ಟು ಕುಡಿತಾ ಇದ್ರಿ?
ಇಲ್ಲ ಅಕ್ಕ, ಅಷ್ಟೊಂದು ನಾನು ಕುಡಿತಾ ಇರಲಿಲ್ಲ.
ಮತ್ತೆ ಯಾಕೆ ಈ ಪರಿಸ್ಥಿತಿ ಬಂತು ಹಂಗಾದ್ರೆ?
ನಾನು ಊಟ ತಿಂಡಿ ಮಾಡಲ್ಲ, ಕೆಲ್ಸಕ್ಕೆ ನಿಂತ್ಕೊಂಡ್ರೆ.
ಎಣ್ಣೆನೇ ಕುಡಿದ್ರೆ ಊಟ ಎಲ್ಲಪ್ಪ ಮಾಡ್ತೀಯ ನೀನು? ಹ?
ಸೊ ಇನ್ಮೇಲಾದ್ರೆ ಕಡಿಮೆ ಮಾಡ್ಬೇಕು, ಹೊರ್ಗಡೆ ಹೋದಾಗ್ಲೂ ಅಷ್ಟೇ ಬಿಡ್ಲೆ ಬಿಡ್ಬಿಡ್ಬೇಕು, ಕಡಿಮೆ ಅಲ್ಲ.
ಕಮ್ಮಿ ಎಲ್ಲ ಬಿಡೋದೇ ಇಲ್ಲ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.